ಉಗ್ರರನ್ನ ಹುಡುಕಿ ಹುಡುಕಿ ಹೊಡಿತೀವಿ ಅಂದಿದ್ದ ಪ್ರಧಾನಿ ಮೋದಿ ಅವರ ಆಜ್ಞೆಯಂತೆ ಸೇನೆ ರಣರೋಚಕ ಕಾರ್ಯಾಚರಣೆ ನಡೆಸ್ತಾ ಇದೆ. ಬಿಲದಲ್ಲಿ ಅಡಗಿ ಕುಳಿತ ಉಗ್ರರನ್ನ ಸೇನೆ ಸಂಹಾರ ಮಾಡ್ತಾ ಇದೆ. ಇಂದು ಒಂದೇ ದಿನದಲ್ಲಿ ಮೂವರು ಉಗ್ರರನ್ನ ಎನ್ಕೌಂಟರ್ ಮಾಡಿದ್ದಾರೆ.
ಎಸ್, ನೋಡಿದ್ರಲ್ಲ ಈ ದೃಶ್ಯಗಳನ್ನ, ಡರ್ಪುಕ್ ಪಾಕ್ ಘೋಷಿತ ಉಗ್ರರು ಹೇಗೆ ಅಡಗಿ ಕುಳಿತಿದ್ದಾರೆ ಅಂತ. ನಿರ್ಮಾಣ ಹಂತದಲ್ಲಿರುವ ಕಟ್ಟಡದಲ್ಲಿ ಆಶ್ರಯ ಪಡೆದು ತಮ್ಮ ಶಸ್ತ್ರಾಸ್ತ್ರಗಳನ್ನ ಹಿಡಿದು ಕೂತಿದ್ದಾರೆ. ಭಾರತ ಸೇನೆ ಯಾವ ಕ್ಷಣ ನಮ್ಮನ್ನ ಸಂಹಾರ ಮಾಡುತ್ತೋ ಗೊತ್ತಿಲ್ಲ. ಹೀಗಾಗಿ ಉಗ್ರರು ಬಿಲ ಸೇರಿಕೊಂಡಿದ್ದಾರೆ. ಬಿಲ ಸೇರಿಕೊಂಡಿದ್ರು ನಮ್ಮ ಸೇನೆ ಮಾತ್ರ ಹುಡುಕಿ ಹುಡುಕಿ ಸಂಹಾರ ಮಾಡ್ತಿದೆ. ಒಂದೇ ದಿನ ಮೂವರು ಹಂತಕರ ಎನ್ಕೌಂಟರ್. ಬಿಲದಲ್ಲಿ ಅಡಗಿ ಕುಳಿತಿದ್ದ ಉಗ್ರರ ಸಂಹಾರ. ಜಮ್ಮು ಕಾಶ್ಮೀರದ ತ್ರಾಲ್ ಬಳಿ ಮೂವರು ಉಗ್ರರ ಸಂಹಾರ ನಡೆದಿದೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಸೇರಿದ ಮೂವರು ಉಗ್ರರನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಕಳೆದ 48 ಗಂಟೆಗಳಲ್ಲಿ 2 ಬಾರಿ ಸೇನೆ ಎನ್ಕೌಂಟರ್ ಮಾಡಿದೆ. ಬಿಲದಲ್ಲಿ ಅಡಗಿ ಕುಳಿತಿದ್ದ ಆಸಿಫ್ ಅಹಮದ್ ಶೇಖ್, ಅಮೀರ್ ನಾಜೀರ್ ವಾಣಿ ಮತ್ತು ಯಮರ್ ಅಹಮದ್ ಭಟ್ ಸೇನೆ ಸಂಹಾರ ಮಾಡಿದೆ. ಭಯೋತ್ಪಾದಕರು ತಮ್ಮ ಅಡಗುತಾಣದಲ್ಲಿ ಅಡಗಿಕೊಂಡಿರೋದನ್ನ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದೆ. ಸಾಯುವ ಮೊದಲು ತಾಯಿಗೆ ವಿಡಿಯೋ ಕಾಲ್. AK-47 ಕೈಯಲ್ಲಿ ಹಿಡಿದುಕೊಂಡೇ ಕರೆ ಮಾಡಿದ್ದ ವಾಣಿ. ಉಗ್ರಮುಕ್ತ ಕಾಶ್ಮೀರ ಮಾಡೋಕೆ ಸೇನಾಧಿಕಾರಿಗಳು ಪಣ ತೊಟ್ಟಿದ್ದಾರೆ. ಪ್ರತಿಯೊಂದು ಉಗ್ರ ತಾಣಗಳನ್ನ ಧ್ವಂಸ ಮಾಡ್ತಾ ಇದ್ದಾರೆ. ಉಗ್ರರಿಗೂ ಯಾವ ಕ್ಷಣ ನಮ್ಮ ಹತ್ಯೆ ಆಗುತ್ತೆ ಅಂತ ತಮ್ಮ ಕುಟುಂಬಸ್ಥರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡ್ತಿರೋ ವಿಡಿಯೋ ವೈರಲ್ ಆಗ್ತಿದೆ. ಉಗ್ರ ಸಂಹಾರಕ್ಕೂ ಮುನ್ನ ಭಯೋತ್ಪಾದಕ ಅಮೀರ್ ನಜೀರ್ ವಾಣಿ ತಮ್ಮ ಜೊತೆ ತಾಯಿ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದಾರೆ. ಕೈಯಲ್ಲಿ AK-47 ಹಿಡಿದೇ ಮಾತುಕತೆ ನಡೆಸಿದ್ದಾನೆ.
ಸು ಲಗಿಯೋ ಮೇನಿ ಬಾಯೋ ಕತೆ ಸು ಮೋನ್ ಬೋಯ್ ತ್ರವಿ ಅಮಿಸ್ ದರ್ವಾಜ
ಹತ್ಯೆಯಾದ ಮೂವರು ಉಗ್ರರಿಗೂ ಪಹಲ್ಗಾಮ್ ದಾಳಿಯ ಉಗ್ರರಿಗೂ ನಂಟಿನ ಬಗ್ಗೆ ಇದೀಗ ತನಿಖೆ ಶುರುವಾಗಿದೆ. ಕ್ಲೀನ್ ಕಾಶ್ಮೀರಕ್ಕಾಗಿ ಭಾರತೀಯ ಸೇನೆ ನರಹಂತಕರನ್ನ ಹುಡುಕಿ ಹುಡುಕಿ ಹೊಡೆಯುತ್ತಿದೆ. ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲೂ ಕಾರ್ಯಾಚರಣೆ ಮುಂದುವರಿಸ್ತಾ ಇದ್ದಾರೆ. News desk, guarantee news.